ಪ್ರಪ್ರಥಮ ಬುಕಪ್ರತಿಸಾಭ್ಯ ಗ್ರಂಥ ಇದು ಇಸ್ವಿ ಪೂರ್ವ ನಾನೂರು. ಇದರಲ್ಲಿ ಸಂಗೀತ ಶಾಸ್ತ್ರದ ಸಾಧಾರಣ ರೂಪ ದೊರೆಯುತ್ತದೆ. ಇದರಲ್ಲಿ ನಾಲ್ಕು ಸ್ವರಗಳ ವರ್ಣನೆ ಸಿಗುತ್ತದೆ. ಅದಾದ ನಂತರ ಸ್ವರಗಳ ಸಂಖ್ಯೆ ನಾಲ್ಕರಿಂದ ಐದು ಮತ್ತು ಕೊನೆಗೆ ಏಳು ಸ್ವರಗಳು ವಿಕಾಸಗೊಂಡಿವೆ. ವೈದಿಕ ಕಾಲದಲ್ಲಿಯೇ ಸ್ವರಗಳ ವಿಕಸಿತ ರೂಪ ಸ್ಪಷ್ಟವಾಗಿ ಕಾಣುತ್ತದೆ. ರಿಕ್ ಅಂದರೆ ಪುಲ್ಲಿಂಗ, ರಿಚಾ ಅಂದರೆ ಸ್ತ್ರೀಲಿಂಗ. ರಿಕ್ ಅಥವಾ ರಿಚಾ ಇದರಿಂದ ಅರ್ಚಿಕ ಶಬ್ದವನ್ನು ತೆಗೆದುಕೊಳ್ಳಲಾಗಿದೆ. ವೈದಿಕ ಕಾಲದಲ್ಲಿ ಋಷಿಗಳು ಯಜ್ಞ ಮಾಡುವಾಗ ಒಂದೇ ಸ್ವರದಿಂದ ಮಾತ್ರ ಪಠಣ ಮಾಡುತ್ತಾ ಇದ್ದರು. ಅದಕ್ಕೆ ಅರ್ಚಿಕ ಎಂದು ಕರೆದರು. ಅರ್ಚಿಕ ಅಂದರೆ ಒಂದೇ ಸ್ವರ. ಬರಬರುತ್ತಾ ಋಷಿಮುನಿಗಳು ಎರಡು ಸ್ವರಗಳನ್ನು ಉಪಯೋಗಿಸಿ ಮಂತ್ರ ಪಠಣ ಮಾಡ ಹತ್ತಿದರು. ಅದಕ್ಕೆ ಗಾಥಿಕ ಅಂತ ಕರೆದರು. ಗಾಥಿಕ ಅಂದರೆ ಎರಡು ಸ್ವರಗಳು. ಮುಂದೆ ಋಷಿ ಮುನಿಗಳು ಯಜ್ಞ ಮಾಡುವಾಗ ಮೂರು ಸ್ವರಗಳನ್ನು ಉಪಯೋಗಿಸ ಹತ್ತಿದರು. ಅದಕ್ಕೆ ಸಾಮಿಕ ಅಂತ ಕರೆದರು. ಈ ಹೊತ್ತಿಗೂ ಸುಪ್ರಭಾತದಲ್ಲಿ ಮೂರು ಸ್ವರಗಳನ್ನು ಕಾಣಬಹುದು. ಮುಂದೆ ನಾಲ್ಕು ಸ್ವರಗಳನ್ನು ಉಪಯೋಗಿಸಿ ಅದಕ್ಕೆ ಸ್ವರಾಂತರ ಎಂದು ಕರೆದರು. ಮುಂದೆ ಔಢವ, ಷಾಡವ, ಸಂಪೂರ್ಣ ಸ್ವರಗಳು ಹುಟ್ಟಿದವು. ಹೀಗೆ ಸ್ವರಗಳು ಕಾಲಕ್ರಮೇಣ ಒಂದಾದ ನಂತರ ಒಂದು ಹುಟ್ಟಿಕೊಂಡಿವೆ. ಔಢವ, ಔಡವದ ಬಗ್ಗೆ ಕೆಲವೊಂದು ಅಭಿಪ್ರಾಯಗಳು ಇವೆ. ಔಡವ ಇದನ್ನು ಉಡ ಪ್ಲಸ್ ವ ಆಗಿದೆ ಅಂತ ವಿಚಾರ ತಿಳಿದು ಬರುತ್ತದೆ. ಉಡ ಅಂದರೆ ನಕ್ಷತ್ರಗಳು ಹಾಗೂ ವ ಅಂದರೆ ಆಕಾಶ. ಇನ್ನೊಂದು ಅಭಿಪ್ರಾಯದ ಪ್ರಕಾರ ಔಢವ ಇದು ಪಂಚಮಹಾಭೂತಿಗೆ ಸಂಬಂಧಿಸಿದ್ದು. ಈ ಜಗತ್ತು ಐದು ವಸ್ತುಗಳಿಂದ ಅಂದರೆ ಪಂಚಮಹಾಭೂತಗಳಾದ ವಾಯು, ಬೆಂಕಿ, ನೀರು, ಆಕಾಶ, ಭೂಮಿ ಇವುಗಳಿಂದ ಆಗಿದೆ. ಈ ಪಂಚಮಹಾಭೂತಗಳ ಆಧಾರದ ಮೇಲೆ ಔಢವ ಆಗಿದೆ ಅನ್ನುತ್ತಾರೆ. ಸಂಗೀತ ಜಗತ್ತಿನಲ್ಲಿ ಯಾವುದೇ ರಾಗ ಇರಲಿ, ಅದರ ಆರೋಹ ಅವರೋಹದಲ್ಲಿ ಐದು ಸ್ವರಗಳನ್ನು ಹೊಂದಿದರೆ ಅದಕ್ಕೆ ಔಢವ ಜಾತಿಯ ರಾಗ ಅನ್ನುತ್ತಾರೆ. ಉದಾಹರಣೆಗೆ ಮಾಲ್ಕೌನ್ಸ್, ಭೂಪ, ದುರ್ಗ. ಷಾಡವ ಈ ಶಬ್ದವನ್ನು ವಿಂಗಡಣೆ ಮಾಡಿದ್ದಾರೆ. ಷಟ್ ಪ್ಲಸ್ ವ. ಇಲ್ಲಿ ಷಟ್ ಅಂದರೆ ಆರು ಹಾಗೂ ವ ಅಂದರೆ ರಕ್ಷಣೆ. ಆದ್ದರಿಂದ ರಾಗದ ಆರೋಹ ಹಾಗೂ ಅವರೋಹದಲ್ಲಿ ಯಾವುದು ಆರು ಸ್ವರಗಳನ್ನು ರಕ್ಷಣೆ ಮಾಡುತ್ತದೆಯೋ ಅದಕ್ಕೆ ಷಾಡವ ಅನ್ನುತ್ತಾರೆ. ಷಾಡವ ಇದು ರಾಗದ ಜಾತಿಯನ್ನು ಸೂಚಿಸುತ್ತದೆ. ಸಂಪೂರ್ಣ, ಸಂಪೂರ್ಣ ಈ ಶಬ್ದವನ್ನು ವಿಂಗಡಣೆ ಮಾಡಿದ್ದಾರೆ. ಸಂ ಅಂದರೆ ಅಚ್ಚಿ ತರಹ, ಒಳ್ಳೆಯ ರೀತಿಯಿಂದ, ಪೂರ್ಣ ಅಂದರೆ ಪೂರ್ತಿಯಾಗಿ ಅಂದು ಅರ್ಥ. ಯಾವ ಸ್ವರಗಳನ್ನು ಬಿಡದೆ ಎಲ್ಲ ಏಳು ಸ್ವರಗಳು ಇದ್ದರೆ ಅದಕ್ಕೆ ಸಂಪೂರ್ಣ ಅನ್ನುತ್ತಾರೆ. ಇದು ರಾಗದ ಜಾತಿಯನ್ನು ತೋರಿಸುತ್ತದೆ. ಆರೋಹ ಹಾಗೂ ಅವರೋಹಗಳಲ್ಲಿ ಏಳು ಸ್ವರಗಳನ್ನು ತೆಗೆದುಕೊಳ್ಳುವ ರಾಗಗಳ ಜಾತಿಗೆ ಸಂಪೂರ್ಣ ಅನ್ನುವರು. ಉದಾಹರಣೆಗೆ ಯಮನ್, ಭೈರವಿ, ಕಾಪಿ. ಒಟ್ಟು ಉಪಜಾತಿಗಳು ಒಂಬತ್ತು. ಔಡವ ಔಡವ, ಔಡವದಲ್ಲಿ ಷಾಡವ, ಔಡವ ಸಂಪೂರ್ಣ, ಷಾಡವದಲ್ಲಿ ಷಾಡವ, ಷಾಡವದಲ್ಲಿ ಔಡವ, ಷಾಡವ ಸಂಪೂರ್ಣ ಹಾಗೂ ಸಂಪೂರ್ಣದಲ್ಲಿ ಸಂಪೂರ್ಣ, ಸಂಪೂರ್ಣ ಔಡವ ಮತ್ತು ಸಂಪೂರ್ಣದಲ್ಲಿ ಷಾಡವ.
ಮುಂದಿನದು ಭಾಗ ಒಂಬತ್ತು, ಪ್ರಾಚೀನ ಕಾಲದಿಂದ ಆಧುನಿಕ ಕಾಲದವರೆಗೆ ಮೇಲ್ ಅಥವಾ ಥಾಟ್ ರಾಗ ವರ್ಗೀಕರಣ. ಇದನ್ನು ಓದುವುದಕ್ಕೆ ಶುರು ಮಾಡ್ತೀನಿ. ಆಧುನಿಕ ಕಾಲದಲ್ಲಿ ಥಾಟ ರಾಗ ವರ್ಗೀಕರಣ ಪ್ರಚಲಿತ ಇರುವಂತೆ ಮಧ್ಯಕಾಲದಲ್ಲಿ ಮೇಲ್ ರಾಗ ವರ್ಗೀಕರಣ ಪ್ರಚಲಿತದಲ್ಲಿ ಇತ್ತು. ಒಂದು ದೃಷ್ಟಿಯಿಂದ ನೋಡಿದರೆ ಮೇಲ್ ರಾಗಕ್ಕೆ ಥಾಟದ ಪರ್ಯಾಯವಾಚಿ ಎನ್ನಲೂಬಹುದು. ಮಧ್ಯಯುಗದಲ್ಲಿ ಮೇಲ್ಗಳ ಸಂಖ್ಯೆ ವಿಷಯದಲ್ಲಿ ಸಂಗೀತಜ್ಞರಲ್ಲಿ ಒಮ್ಮತ ಇರಲಿಲ್ಲ. ಅಂತೆಯೇ ಕೆಲವು ಸಮಯದ ನಂತರ ಈ ವರ್ಗೀಕರಣ ಪ್ರಚಲಿತ ಹೆಸರು ಪಡೆದುಕೊಳ್ಳಲಿಲ್ಲ. ಇಲ್ಲಿ ಮೇಲ್ ಅಂದ್ರೂ ಒಂದೇ, ತಾಟ ಅಂದ್ರೂ ಒಂದೇ. ಹಾಗಾದರೆ ಸಂಗೀತ ವಿದ್ವಾಂಸರ ತಾಟಗಳ ಬಗ್ಗೆ ವಿಭಿನ್ನ ಅಭಿಪ್ರಾಯಗಳನ್ನು ತಿಳಿದುಕೊಳ್ಳೋಣ. ಲೋಚನ ಪಂಡಿತನು ರಚಿಸಿದ ರಾಗತರಂಗಿಣಿ ಗ್ರಂಥದಲ್ಲಿ ಒಟ್ಟು ಹನ್ನೆರಡು ಮೇಲ್ಗಳನ್ನು ಸೃಷ್ಟಿಸಿದ್ದಾನೆ. ಅವು ಯಾವುವು ಅಂದರೆ ಭೈರವಿ, ತೋಡಿ, ಗೌರಿ, ಕಾರ್ನಾಟ, ಕೇದಾರ, ಇಮನ್, ಸಾರಂಗ, ಮೇಘ, ಪೂರ್ವ, ಧನಶ್ರೀ, ಮುಖಾರಿ ಮತ್ತು ದೀಪಕ್. ಈ ಹನ್ನೆರಡು ತಾಟಗಳಿಗೆ ಆಯಾ ರಾಗಗಳನ್ನು ಕೂಡ ವರ್ಗೀಕರಿಸಿದ್ದಾನೆ. ಈ ಮೇಲ್ಗಳಿಂದ ರಾಗಗಳು ಜನ್ಮ ಪಡೆದುಕೊಳ್ಳುತ್ತವೆ ಅಂತ ಒಪ್ಪಿಕೊಳ್ಳುತ್ತಾನೆ. ಅವನು ಒಟ್ಟು ಎಪ್ಪತ್ತೈದು ರಾಗಗಳು ಇವೆ ಎಂದು ಪ್ರತಿಪಾದಿಸುತ್ತಾನೆ. ಗೌರಿ ಮೇಲದಿಂದ ಅತಿ ಹೆಚ್ಚು ಅಂದರೆ ಐವತ್ತು ರಾಗಗಳು, ಅತಿ ಕಡಿಮೆ ಹದಿನಾರು ರಾಗಗಳು. ಕಾರ್ನಾಟ ಮೇಲ್ದಿಂದ ಮತ್ತು ಅದಕ್ಕಿಂತಲೂ ಕಡಿಮೆ ಕಾದಾರ ಕೇದಾರ ಮೇಲದಲ್ಲಿ ಹನ್ನೆರಡು ರಾಗಗಳು ಬರುತ್ತವೆ ಅಂತ ಹೇಳುತ್ತಾರೆ. ಈಗ ಪ್ರಚಲಿತ ಇರುವ ಭೈರವಕ್ಕೆ ಗೌರಿ ಮೇಲ್ ಸಮಾನ ಅನ್ನಬಹುದು. ಇದರಿಂದ ಸ್ಪಷ್ಟವಾಗಿ ತಿಳಿದು ಬರುವುದು ಏನೆಂದರೆ ಅಂದರೆ ಭೈರವಕ್ಕೆ ಆ ಕಾಲದಲ್ಲಿ ಅಂದರೆ ಮಧ್ಯಕಾಲದಲ್ಲಿ ಭೈರವ ತಾಟ ಎಲ್ಲಕ್ಕಿಂತಲೂ ಅಧಿಕ ಜನಮನ್ನಣೆಯನ್ನು ಪಡೆದುಕೊಂಡಿತ್ತು. ಮತ್ತು ಈ ತಾಟನ ನಂತರ ಬರುವ ಉಲ್ಲೇಖನೀಯ ತಾಟಗಳೆಂದರೆ ಜಮಾಕ, ಖಮಾಜ ಮತ್ತು ಖಮಾಜ್ ಮತ್ತು ಬಿಲಾವಲ್ ಪ್ರಚಾರದಲ್ಲಿ ಇದ್ದವು. ರಮಾ ಮತ್ಯನ ಗ್ರಂಥವಾದ ಸ್ವರ ಮೇಳ ಕಲಾನಿಧಿ ಇದರಲ್ಲಿ ಇಪ್ಪತ್ತು ಮೇಲ್ ಮುಖ್ಯ ಮೇಲ್ಗಳು ಇವೆ ಅಂತ ತಿಳಿದು ಬರುತ್ತದೆ. ಅದು ಯಾವವೆಂದರೆ ಮೊಖಾರಿ, ಮಾಲವಗೌಡ, ಶ್ರೀ, ಸಾರಂಗನಟ, ಹಿಂದೋಲ, ಶುದ್ಧ ರಾಮಕ್ರಿಯ, ದೇಶಾಶ್ರೀ, ಕನ್ನಡ ಗೌಳ, ಶುದ್ಧ ನಟ, ಆಹಿರಿ, ನಾದರಾಮಕ್ರಿ, ಶುದ್ಧ ವಡಾಲಿ, ರೀತಿ ಗೌಳ, ಬಸಂತ ಭೈರವ, ಕೇದಾರ ಗೌಳ, ಡಿಜೂಜಿ, ಸಾಮವರಾಲಿ, ರೇವಗುಪ್ತ ಸಾಮಂತ ಮತ್ತು ಕಾಂಬೋಜಿ. ಅವನು ಮಾಲವಗೌಡ ಮೇಲದಲ್ಲಿ ಹದಿನಾಲ್ಕು ರಾಗಗಳು, ಶ್ರೀ ಮೇಲದಲ್ಲಿ ಹನ್ನೊಂದು ಹಾಗೂ ಸಾರಂಗನಟ ಮೇಲದಲ್ಲಿ ಒಂಬತ್ತು ರಾಗಗಳು ಇಟ್ಟಿದ್ದಾನೆ. ಉಳಿದ ಮೇಲ್ಗಳಲ್ಲಿ ಅಂದರೆ ಎರಡು ಅಥವಾ ಎರಡು ಅಥವಾ ಮೂರು ಮೂರು, ಎರಡೆರಡು ಅಥವಾ ಮೂರು ಮೂರು ರಾಗಗಳು ಇದೆ ಅಂತ ಹೇಳುತ್ತಾನೆ. ಮಾಳವಗೌಡ ಭೈರವ ತಾಟಕ್ಕೆ, ಶ್ರೀ ಕಾಪಿ ತಾಟಕ್ಕೆ, ಸಾರಂಗನಟ ಬಿಲವಾಲ ತಾಟಕ್ಕೆ ಸಮಾನ ಇದ್ದವು ಅಂತ ಈ ಗ್ರಂಥದಿಂದ ತಿಳಿದು ಬರುತ್ತದೆ. ಮಧ್ಯಕಾಲದಲ್ಲಿ ಭೈರವ, ಕಾಪಿ, ಬಿಲಾವಲ್ ಮೇಲ್ಗಳ ರಾಗಗಳು ಅತಿ ಹೆಚ್ಚು ಲೋಕಪ್ರಿಯತೆಯನ್ನು ಪಡೆದುಕೊಂಡಿದ್ದವು. ಪುಂಡಲಿಕ ವಿಠಲ ರಚಿಸಿದ ಸದ್ರಾಗ ಚಂದ್ರೋದಯ ಮತ್ತು ರಾಗಮಂಜರಿ ಇದರಲ್ಲಿ ಮೇಲ್ ಹಾಗೂ ಅವುಗಳಿಂದ ಹುಟ್ಟಿದ ರಾಗಗಳ ಸಿದ್ಧಾಂತದ ವರ್ಣನೆ ಮಾಡಿರುವನು. ಅವನ ಪ್ರಕಾರ ಮೇಲ್ಗಳ ಸಂಖ್ಯೆ ಹತ್ತೊಂಬತ್ತು ಇವೆ. ಅವು ಯಾವುವು ಅಂದರೆ ಮುಖಾರಿ, ಮಾಲವಗೌಡ, ಕೇದಾರ, ಹಿಜೂಜಿ, ಹಮೀರ, ನಟ, ಕಾದೋರ, ತೋಡಿ, ಆಭಾರಿ, ಶುದ್ಧವರಾಟಿ, ಶುದ್ಧ ರಾಮಕ್ರಿ, ಸಾರಂಗ, ಕಲ್ಯಾಣ, ಹಿಂದೋಳ, ಶ್ರೀ, ಶುದ್ಧ ನಟ, ದೇಶಾಶ್ರೀ ಮತ್ತು ಕರ್ನಾಟಕಗೌಡ.
ಇವನ ಪ್ರಕಾರ ಮಾಳವಗೌಡ ಮೇಳದಲ್ಲಿ ಇಪ್ಪತ್ತೊಂದು ರಾಗಗಳನ್ನು ಮತ್ತು ಹದಿಮೂರು ರಾಗಗಳನ್ನು ಕೇದಾರ ಮೇಲ್ಗೆ ಜೋಡಿಸಿದ್ದಾನೆ. ಇದರಿಂದ ಸ್ಪಷ್ಟವಾಗಿ ತಿಳಿಯುವುದು ಬರುವುದೇನೆಂದರೆ ಅವನ ಕಾಲದಲ್ಲಿ ಭೈರವ ಮತ್ತು ಬಿಲಾವಲ ತಾಟದ ರಾಗಗಳು ಜನಪ್ರಿಯತೆಯನ್ನು ಪಡೆದುಕೊಂಡಿದ್ದವು ಅಂತ ಸ್ಪಷ್ಟವಾಗುತ್ತದೆ. ಅವನ ಸಮಯದಲ್ಲಿಯೇ ರಾಗ ರಾಗಿಣಿ ಪದ್ಧತಿಯು ಸಹ ಲೋಕಪ್ರಿಯತೆಯ ಚರಮ ಸೀಮೆಯನ್ನು ತಲುಪಿ ಹತ್ತಿದವು. ಇವನಿಂದಲೇ ರಚಿತವಾದ ರಾಗಮಾಲಾ ಗ್ರಂಥದಲ್ಲಿ ಮೇಲ್ ವರ್ಗೀಕರಣ ಸ್ಥಾನದಲ್ಲಿ ರಾಗ ರಾಗಿಣಿಗಳನ್ನು ಒಪ್ಪಿಕೊಂಡಿದ್ದಾನೆ. ಮತ್ತೊಬ್ಬ ಸಂಗೀತ ಗ್ರಂಥಕಾರನಾದ ವೆಂಕಟಮುಖಿಯ ಗ್ರಂಥವಾದ ಚತುರದಂಡಿ ಪ್ರಕಾಶಿತ, ಇದರಲ್ಲಿ ಮೇಲ್ಗಳ ಸಂಖ್ಯೆ ಹತ್ತೊಂಬತ್ತು ಅಂತ ಮತ್ತು ಅವುಗಳಿಂದ ಉತ್ಪತ್ತಿಗೊಂಡ ಐವತ್ತೈದು ರಾಗಗಳನ್ನು ಹೇಳಿದ್ದಾನೆ. ಅವನ ಪ್ರಕಾರ ಮೇಲ್ಗಳು ಹೀಗಿವೆ: ಮೊಖಾರಿ, ಸಾಮವರಾಲಿ, ಭೋಪಾಲ, ಬಸಂತ, ಭೈರವಿ, ಗೌಳ, ಅಹಿರಿ, ಶ್ರೀ, ಹಿಜುಜಿ, ಕಾಂಬೋಜಿ, ಶಂಕರಾಭರಣ, ಸಾಮಂತ, ದೇಶಾಶ್ರೀ, ನಟ, ಶುದ್ಧವರಾಳಿ, ಪಂತವರಾಳಿ, ಶುದ್ಧ ರಾಮಾಕ್ರಿಯ, ಸಿಂಹರವ ಮತ್ತು ಕಲ್ಯಾಣಿ. ಗೌಳ ಮೇಲದಿಂದ ಹದಿನೈದು ರಾಗಗಳು ಮತ್ತು ಶ್ರೀ ಮೇಲದಲ್ಲಿ ಎಂಟು ರಾಗಗಳನ್ನು ಸ್ವೀಕರಿಸಿದ್ದಾನೆ. ಗಣಿತದ ಪ್ರಕಾರ ಹೆಚ್ಚೆಂದರೆ ಎಪ್ಪತ್ತ ಎರಡು ತಾಟುಗಳ ರಚನೆಯನ್ನು ಸಿದ್ಧ ಮಾಡಿದ್ದಾನೆ. ಚತುರದಂಡಿ ಪ್ರಕಾಶಿತಕಾದ ಪ್ರಕಾಶಿಕಾದ ನಂತರ ರಚನೆಗೊಂಡ ಗ್ರಂಥವೆಂದರೆ ರಾಗ ಲಕ್ಷಣಮ. ಇದರಲ್ಲಿ ಎಪ್ಪತ್ತೆರಡು ಮೇಲ್ಗಳಿವೆ ಅಂತ ಹೇಳಲಾಗಿವೆ. ವೆಂಕಟಮುಖಿಯ ಮೇಲ್ಗಳಿಗಿಂತ ಸ್ವಲ್ಪ ಭಿನ್ನವಾಗಿದೆ. ಇಂದು ಕರ್ನಾಟಕ ಸಂಗೀತದಲ್ಲಿ ರಾಗ ಲಕ್ಷಣಮದ ಮೇಲ್ಗಳ ಹೆಸರುಗಳನ್ನು ಕೊಟ್ಟಿರುತ್ತಾನೆ. ಪಂಡಿತ ಸೋಮನಾಥ ಸಾವಿರದ ಆರುನೂರ ಹತ್ತರಲ್ಲಿ ಒಬ್ಬ ಸಂಗೀತಪಟು. ಈತ ರಾಗ ವಿಬೋಧ ಈ ಗ್ರಂಥದ ರಚನೆಕಾರ. ಮೇಲ್ ರಾಗ ವರ್ಗೀಕರಣದಲ್ಲಿ ಮೂವತ್ತೆರಡು ಮೇಲ್ಗಳು ಇವೆ ಅಂತ, ಅವುಗಳಿಂದ ಹುಟ್ಟಿದ ಕೇವಲ ಐದು ರಾಗಗಳು ಇವೆ ಅಂದು ಹೇಳಿದ್ದಾನೆ. ತದನಂತರ ಆಧುನಿಕ ಕಾಲದಲ್ಲಿ ವಿಷ್ಣು ನಾರಾಯಣ ಭಾತ್ಕಂಡೆ ಅವರು ಮೂವತ್ತೆರಡು ತಾಟಗಳ ಆಧಾರದಿಂದ ತಮ್ಮದೇ ಆದ ಹತ್ತು ತಾಟಗಳನ್ನು ಸೃಷ್ಟಿಸಿದರು. ಅವು ಭಾರತದ ತುಂಬಾ ಪ್ರಚಲಿತವಿದ್ದು ಪ್ರಸಿದ್ಧಿಯನ್ನು ಪಡೆದಿವೆ. ಅವು ಯಾವುವು ಅಂದರೆ ಕಲ್ಯಾಣ್, ಬಿಲಾವಲ್, ಖಮಾಜ್, ಭೈರವ್, ಪೂರ್ವಿ, ಮಾರ್ವ, ಕಾಫಿ, ಆಸಾವಾರಿ, ಭೈರವಿ ಮತ್ತು ತೋಡಿ ತಾಟುಗಳು. ಸಂಗೀತ ಜಗತ್ತಿನಲ್ಲಿ ಬೇಕಾದಷ್ಟು ರಾಗಗಳು ಇವೆ. ಈ ಎಲ್ಲ ರಾಗಗಳು ಈ ಹತ್ತು ತಾಟಿನಲ್ಲಿಯೇ ಬರುವ ಹಾಗೆ ಮಾಡಿದ್ದಾರೆ. ರಾಗಗಳನ್ನು ವಿಂಗಡಣೆ ಮಾಡಿ ಆಯಾ ತಾಟಕ್ಕೆ ಆಯಾ ರಾಗಗಳನ್ನು ಇಟ್ಟಿದ್ದಾರೆ. ಹೀಗೆ ಪ್ರಾಚೀನ, ಮಧ್ಯ ಹಾಗೂ ಆಧುನಿಕ ತಾಟಗಳ ಬಗ್ಗೆ ಅಭ್ಯಸಿಸಿದಾಗ ವಿದ್ವಾನರಲ್ಲಿ ಭಿನ್ನಾಭಿಪ್ರಾಯ ಕಂಡು ಬರುತ್ತದೆ. ಅಂತೂ ಆಧುನಿಕ ಕಾಲದಲ್ಲಿ ಹತ್ತು ತಾಟಿಗೆ ಬಂದು ನಿಂತಿದೆ ಅನ್ನಬಹುದು. ತಾಟಗಳ ಮಹತ್ವ. ಒಂದು, ಸಪ್ತಕದಲ್ಲಿಯ ಹನ್ನೆರಡು ಸ್ವರಗಳಿಂದ ಆಯ್ದುಕೊಂಡ ಕ್ರಮಾನುಗತ ಸಪ್ತ ಸ್ವರಗಳಿಂದ ತಾಟವು ಉತ್ಪನ್ನವಾಗಿರುತ್ತದೆ. ಇದು ಯಾವಾಗಲೂ ಸಂಪೂರ್ಣವಾಗಿ ಇರುತ್ತದೆ. ಅಂದರೆ ತಾಟದಲ್ಲಿ ಸಪ್ತ ಸ್ವರಗಳ ಕ್ರಮಾನುಗತ ಪ್ರಯೋಗ ಇರಲೇಬೇಕು. ಎರಡು, ಸಪ್ತ ಸ್ವರಗಳ ಒಂದಾದ ನಂತರ ಒಂದು ಕ್ರಮಾನುಗತ ರೀತಿಯಲ್ಲಿ ಇರಬೇಕು. ರಾಗದಲ್ಲಿ ಈ ಕ್ರಮವು ಇರಬೇಕಾ ಅಂತ ಏನು ನಿಯಮವಿಲ್ಲ. ಆದರೆ ತಾಟದಲ್ಲಿ ಮಾತ್ರ ಈ ಸಂಗೀತೆಯು ಅತ್ಯಗತ್ಯ. ಅದರಂತೆ ರಾಗದಲ್ಲಿ ಸಪ್ತಕದಲ್ಲಿನ ಏಳು ಸ್ವರಗಳು ಇರಬೇಕೆಂದೇನೂ ಇಲ್ಲ. ತಾಟದಲ್ಲಿ ಏಳು ಸ್ವರಗಳು ಅವುಗಳ ಕ್ರಮಾನುಗತ ರೀತಿಯಲ್ಲಿ ಇರಲೇಬೇಕಾದುದು ಅತಿ ಅವಶ್ಯಕ. ಅಂದರೆ ತಾಟವು ಸಂಪೂರ್ಣ ಇರಲೇಬೇಕು. ಯಾಕೆಂದರೆ ಎಷ್ಟೋ ರಾಗಗಳಲ್ಲಿ ಸಪ್ತಸ್ವರಗಳ ಪ್ರಯೋಗ ಇದೆ. ಒಂದು ವೇಳೆ ತಾಟವು ಸಂಪೂರ್ಣ ಇರದಿದ್ದಲ್ಲಿ ಸಂಪೂರ್ಣ ಜಾತಿಯ ರಾಗಗಳ ಉತ್ಪತ್ತಿಗೆ ಅವಕಾಶವಿಲ್ಲದೆ ಹೋಗುವುದು.
ಮೂರು, ತಾಟಿನಲ್ಲಿ ಆರೋಹ ಮತ್ತು ಅವರೋಹ ಎರಡೂ ಇರಬೇಕು ಅಂತ ಏನಿಲ್ಲ, ಕೇವಲ ಆರೋಹ ಮಾತ್ರ ಇರುತ್ತದೆ. ನಾಲ್ಕು, ತಾಟದಲ್ಲಿ ಒಂದೇ ಸ್ವರದ ಎರಡು ರೂಪಗಳು ಅಂದರೆ ಕೋಮಲ, ತೀವ್ರ ಒಂದರ ನಂತರ ಮತ್ತೊಂದು ಉಪಯೋಗಿಸಲ್ಪಡುತ್ತವೆ. ಐದು, ತಾಟವು ಕೇವಲ ರಾಗಗಳ ಉತ್ಪತ್ತಿಗೆ ಸಹಾಯಕಾರಿಯಾಗಿದೆ, ಆದರೆ ತಾಟಿನಿಂದ ಹಾಡಲು ವಾದನ ಮಾಡಲು ಬರುವುದಿಲ್ಲ. ಆದ್ದರಿಂದ ತಾಟದಲ್ಲಿ ರಂಜಕತೆಯ ಅವಶ್ಯಕತೆ ಇರುವುದಿಲ್ಲ. ಆರು, ಪ್ರತಿಯೊಂದು ತಾಟವು ತನ್ನದೇ ಆದ ವ್ಯಕ್ತಿತ್ವ ಲಕ್ಷಣಗಳನ್ನು ಹೊಂದಿವೆ, ಅಲ್ಲದೆ ತನ್ನದೇ ಆದ ಪ್ರಮುಖ ರಾಗವನ್ನು ಕೂಡ ಹೊಂದಿರುತ್ತದೆ.